ಎವಿಡೆನ್ಸ್ ಚಲನಚಿತ್ರವು ಮೇ ಇಪ್ಪತ್ನಾಲ್ಕರಂದು ಶುಕ್ರವಾರ ರಾಜ್ಯಾದ್ಯಂತ ಬಿಡುಗಡೆ ಆಗಲಿದೆ ಅಂತ ಚಲನಚಿತ್ರ ನಿರ್ದೇಶಕ ಸಿವಿ ಪ್ರವೀಣ್ ತಿಳಿಸಿದ್ದಾರೆ. ಚನ್ನರಾಯಪಟ್ಟಣದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಎವಿಡೆನ್ಸ್ ಚಿತ್ರತಂಡದ ನಿರ್ದೇಶಕ ಸಿವಿ ಪ್ರವೀಣ್ ಮಾತನಾಡಿ, ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿರುವ ನನ್ನ ಮೊದಲ ಚಿತ್ರ ಎವಿಡೆನ್ಸ್ ಮುಂಬರುವ ಶುಕ್ರವಾರದಂದು ರಾಜ್ಯದ ನಲವತ್ತು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗಲಿದೆ ಅಂತ ಹೇಳಿದರು. ಬೆಂಗಳೂರು, ಮೈಸೂರು, ಚಾಮರಾಜನಗರ, ಹಾಸನ, ಮಂಡ್ಯ, ಚಿಕ್ಕಮಗಳೂರು, ರಾಮನಗರ, ತುಮಕೂರು, ಚನ್ನರಾಯಪಟ್ಟಣ ಸೇರಿದಂತೆ ಹಲವು ತಾಲೂಕುಗಳಲ್ಲಿ ಬಿಡುಗಡೆಗೊಳ್ಳಲಿದೆ. ಅದೇ ರೀತಿ ನಮ್ಮೂರಿನ ಶ್ರೀ ಧನಲಕ್ಷ್ಮಿ ಚಿತ್ರಮಂದಿರದಲ್ಲಿ ನನ್ನ ಮೊದಲ ಚಿತ್ರವು ಬಿಡುಗಡೆಗೊಳ್ಳಲಿದೆ ಅಂತ ಹೇಳಿದರು. ನಮ್ಮ ತಾಲೂಕಿನ ಸಮಸ್ತ ಜನತೆ ನಮ್ಮ ಚಿತ್ರವನ್ನ ನೋಡಿ ಪ್ರೋತ್ಸಾಹಿಸಬೇಕು. ಸಿನಿಮಾ ನಿರ್ದೇಶನದ ಜೊತೆಗೆ ಚಿತ್ರಕ್ಕಾಗಿ ಎರಡು ಹಾಡುಗಳನ್ನು ತಾವೇ ಬರೆದಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಚಲನಚಿತ್ರ ನಿರ್ಮಾಪಕರಾದ ಪ್ರದೀಪ್, ಅರವಿಂದ್ ಕುಮಾರ್, ಕೆ ರಮೇಶ್, ನಟರಾದ ಶಿವಕುಮಾರ್ ಆರಾಧ್ಯ, ಪುರಸಭಾ ಮಾಜಿ ಸದಸ್ಯ ಶಾಮಿ ರಾಘು, ಪ್ರವೀಣ್, ಸಹೋದರರಾದ ಮುರಳೀಧರ್ ಸೇರಿದಂತೆ ಇತರರು ಹಾಜರಿದ್ದರು.
ಆರಾಧ್ಯರವರು ಹಾಗೂ ನನ್ನ ಸ್ನೇಹಿತ ಮುರಳೀರವರೇ, ನಮಗೆ ತುಂಬ ಖುಷಿ ಆಗ್ತಾ ಇದೆ. ಅದರಲ್ಲೂ ಈ ಕೋಟೆ ಈಗಾಗಲೇ ನಮ್ಮ ಕೋಟೆಯಿಂದ ಹಿನ್ನೆಲೆ ಗಾಯಕಿ ನಂದಿತಾ ಅವರು ಮೊದಲು ಈ ಚಿ ಚಲನಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಅದಾದ ನಂತರ ನಟರಾಜ್ ಅಲ್ಲ ನಾಗರಾಜ್ ಕೋಟೆ ಕೋಟೆ ನಾಗರಾಜ್ ಅವರು ಕೋಟೆಯನ್ನು ಅವರನ್ನ ಹೆಸರನ್ನೇ ಹಾಕ್ಕೊಂಡ್ಬಿಟ್ಟಿದ್ದಾರೆ.
ಕೋಟೆ ನಾಗರಾಜ್.
ಅವರು ಹಲವಾರು ಧಾರಾವಾಹಿಗಳಲ್ಲಿ, ಚಲನಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಇವ್ರದ್ದು ವಿಶೇಷ ಏನಪ್ಪ ಅಂತಂದರೆ, ಇವರ ತಂದೆ ಪಾಪ ಪತ್ರಕರ್ತರಾಗಿದ್ದರು. ಪತ್ರಕರ್ತರಾಗಿ ಚನ್ನರಾಯಪಟ್ಟಣದಲ್ಲಿ ಹಲವಾರು ಇದನ್ನು ಸೇವೆಯನ್ನು ಸಲ್ಲಿಸಿ.
ಒಳ್ಳೆ ಕಥಾವಸ್ತುವನ್ನು ಆಯ್ಕೆ ಮಾಡಿಕೊಂಡು ಬಹಳ ಕಷ್ಟಪಟ್ಟುಕೊಂಡು ಕೋವಿಡ್ ಸಮಯದಿಂದಲೂ ತನ್ನ ಎಲ್ಲ ಶ್ರಮವನ್ನು, ಸಮಯವನ್ನು ಇದಕ್ಕೆ ಮೀಸಲಾಗಿರಿಸಿ ಸಿನಿಮಾ ನಿರ್ಮಾಣ ಮಾಡಿದ್ದಾರೆ. ಅದ್ಭುತವಾದ ಚಿತ್ರ. ಮುಖ್ಯವಾಗಿ ಪ್ರೇಕ್ಷಕರ ಸಹಕಾರ ಬೇಕು. ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ನೋಡಿ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮೆಲ್ಲರಿಗೂ ಇರಲೇಬೇಕಾದಂಥ ಅಭಿಮಾನ ನಿಮ್ಮೂರಿನ ಹುಡುಗ, ನಿಮ್ಮ ಮನೆಯ ಮಗ ಪ್ರವೀಣ್ ಅವರಿಗೆ ಪ್ರೋತ್ಸಾಹ ಕೊಡಬೇಕಾದ್ದು, ಅವರನ್ನು ಬೆಳೆಸಬೇಕಾದ್ದು ನಿಮ್ಮೆಲ್ಲರ ಕರ್ತವ್ಯ ಅಂತ ನಾನಾದರೂ ಭಾವಿಸ್ತೇನೆ. ಧನ್ಯವಾದಗಳು ತಮ್ಮೆಲ್ಲರಿಗೂ.